ನಮಸ್ಕಾರ, ನಾನು ಭಾರತಿ ಮಂಜುನಾಥ್. Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಇಂದು ಒಂಬತ್ತನೇ ಸಂಚಿಕೆಯಲ್ಲಿ ನಾನು ಶಿವನ ಹಾಡನ್ನು ಹಾಡ್ತೀನಿ. ಇದು ಬಹಳ ಸುಲಭವಾಗಿದೆ, ನೀವು ಕಲ್ತ್ಕೊಳ್ಳಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಇದನ್ನು ಕಲಿಸ್ಬೋದು. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾಮನ ರಮಣ, ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾಮನ ರಮಣ, ಬ್ರಹ್ಮದೇವ ಮಹದೇವ ಮಹೇಶ್ವರ ಮಂಗಳ ಶುಭಕರಣ, ಬ್ರಹ್ಮದೇವ ಮಹದೇವ ಮಹೇಶ್ವರ ಮಂಗಳ ಶುಭಕರಣ, ನಂದಿವಾಹನ ನಾಗಭೂಷಣ, ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ, ನಟನ ಮನೋಹರ ನೀಲಕಂಠ ಶಿವ ನೀರಜದಳ ನಯನ, ಸ್ವಾಮಿ ನೀರಜದಳ ನಯನ, ಬ್ರಹ್ಮ ಪರಾತ್ಪರ ಪೂರ್ಣ ಮಹೇಶ್ವರ ಆದಿನಾಥ ಶ್ರೀ ಕೇದಾರೇಶ್ವರ ಬಿಲ್ವದಳ ಪ್ರಿಯ ಚಂದ್ರಕಲಾಧರ ಧಿಮಿ ಧಿಮಿ ಢಮರು ನಿನಾದ ಶಿವ, ಧಿಮಿ ಧಿಮಿ ಢಮರು ನಿನಾದ ಶಿವ, ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾಮನ ರಮಣ, ಬ್ರಹ್ಮದೇವ ಮಹದೇವ ಮಹೇಶ್ವರ ಮಂಗಳ ಶುಭಕರಣ, ನಂದಿವಾಹನ ನಾಗಭೂಷಣ, ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ, ನಟನ ಮನೋಹರ ನೀಲಕಂಠ ಶಿವ ನೀರಜದಳ ನಯನ, ಸ್ವಾಮಿ ನೀರಜದಳ ನಯನ, ಬ್ರಹ್ಮ ಪರಾತ್ಪರ ಪೂರ್ಣ ಮಹೇಶ್ವರ ಆದಿನಾಥ ಶ್ರೀ ಕೇದಾರೇಶ್ವರ ಬಿಲ್ವದಳ ಪ್ರಿಯ ಚಂದ್ರಕಲಾಧರ ಧಿಮಿ ಧಿಮಿ ಢಮರು ನಿನಾದ ಶಿವ, ಧಿಮಿ ಧಿಮಿ ಢಮರು ನಿನಾದ ಶಿವ, ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾಮನ ರಮಣ, ಗಿರಿಜಾಮನ ರಮಣ, ಗಿರಿಜಾಮನ ರಮಣ. ಈ ಹಾಡು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ಶೇರ್ ಮಾಡಿ.